Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ನಾನೇ ಶುರು ಮಾಡ್ತಾ ಇದ್ದೀನಿ. ಸಂಜೆ ಸೆವೆನ್ ಓ ಕ್ಲಾಕ್ ಆಗಿದೆ. ಇವಾಗ ಈವ್ನಿಂಗ್ ಶುರು ಮಾಡ್ತಾ ಇದ್ದೀನಿ ವ್ಲಾಗ್ನ. ಸೊ ಬೆಳಗ್ಗೆಯಿಂದ ಇವತ್ತು ಸ್ವಲ್ಪ ನಿದ್ದೆ ಅದು ಇದು ಅಂತ ಮುಗೀತು. ಸೊ ಈಗ ವ್ಲಾಗ್ಸ್ ಕಮೆಂಟ್ಸ್ನ ಮಾಡ್ತಿದ್ದೀನಿ. ಸ್ವಲ್ಪ ಥಿಂಗ್ಸ್ನ ತರಬೇಕಿತ್ತು ಮನೆಗೆ. ಆ, ನಾನು ಅಪ್ಪು ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಅಪ್ಪು ಇನ್ನೊಂದು ಸ್ವಲ್ಪ ಮಲಗಿದ್ದಾನೆ. ಅಪ್ಪು ಎದ್ದ ತಕ್ಷಣ ನಾನು ಅವನ್ನ ಕರ್ಕೊಂಡು ಹೋಗ್ಬೇಕು ಇವಾಗ. ಟೂ ಡೇಸಿಂದ ಅವನ್ನೆಲ್ಲೂ ಕರ್ಕೊಂಡು ಹೋಗಿಲ್ಲ, ಟೂ ತ್ರೀ ಡೇಸಿಂದ. ಅವನು ಕರ್ಕೊಂಡು ಇವಾಗ ಒಂದು ಸ್ವಲ್ಪ ಶಾಪಿಂಗ್ನ ಮಾಡಿಕೊಂಡು ಬರಬೇಕು ನಾನು ಅಪ್ಪು. ಮತ್ತು ನಮ್ಮ ಗೊಂಬೆದು ಒಂದು ಪ್ರೋಮೋ ಇದೆ, ಮತ್ತು ಇವಳ್ದೊಂದು ಪ್ರೋಮೋ ಇದೆ. ಸೊ ಎರಡರಲ್ಲೇ ಒಂದು ಶೂಟ್ ಮಾಡಬೇಕು ಇವತ್ತು ಅಂತ ಅಂದ್ಕೊಂಡಿದ್ವಿ. But already seven o'clock ಆಗೋಯಿತು, ಗೊತ್ತಿಲ್ಲ. ಈವ್ನಿಂಗ್ ನಾವು ಆಲ್ಮೋಸ್ಟು ಮಾರ್ನಿಂಗಿಂದ ಸ್ವಲ್ಪ ರೆಸ್ಟ್ ಮಾಡಿ ನೈಟೇ ಶೂಟ್ಸ್ ಎಲ್ಲ ಮಾಡೋದು. ಸೊ ನಮಗೂ ಸ್ವಲ್ಪ ರಿಲ್ಯಾಕ್ಸ್ ಆಗಿರುತ್ತೆ ಮತ್ತು ಕಾಮಾಗಿರುತ್ತೆ.
ಕಾಮಾಗಿರುತ್ತೆ.
ಮತ್ತು ಬೆಳಗ್ಗೆ ಹೊತ್ತಾದರೆ ಸ್ವಲ್ಪ ಡಿಸ್ಟರ್ಬೆನ್ಸು ಅಂತ ಅಂದ್ಬಿಟ್ಟು ಈವ್ನಿಂಗೇ ಪ್ಲ್ಯಾನ್ ಮಾಡ್ತೀವಿ. ಸೊ ನೋಡೋಣ. ಸೊ ನಾನು ಮುಗಿಸ್ಕೊಂಡು ಬರೋಷ್ಟರಲ್ಲೇ ಮೇ ಬಿ ಈಗ ಸೆವೆನ್ ಆಲ್ರೆಡಿ, ನಾವು ಬರೋಷ್ಟರಲ್ಲೇ ಆಲ್ಮೋಸ್ಟ್ ಏಯ್ಟ್ ಏಯ್ಟ್ ಥರ್ಟಿ ಆಗ್ಬೋದೇನೋ. ಸೊ ಅದಾದಮೇಲೆ ಮಾಡೋದಕ್ಕೆ ಊಟ ಅದು ಇದು ಅಂತ ಆಗುತ್ತೆ. ಮತ್ತು ಈಗೀಗ ಸ್ವಲ್ಪ ನಾನ್ ವೆಜ್ ಶುರು ಮಾಡಿದ್ದೀವಿ. ಯಾಕಂದರೆ ಸಡನ್ನಾಗಿ ನಾನ್ ವೆಜ್ ಇಂಟ್ರೊಡ್ಯೂಸ್ ಮಾಡಿದಾಗ ಡೈಜೆಷನ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡುತ್ತೆ ಇಬ್ರಿಗೂ, ಪಾಪುಗೂ ಇವಳು ಇಬ್ರಿಗೂ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ಬರೀ ಒಂದು ಪೀಸ್ ಎರಡು ಪೀಸ್ ಅಷ್ಟೇ ಕೊಡ್ತಾ ಇದ್ದೀನಿ. ಆಮೇಲೆ ಆಯಿಲಲ್ಲಿ ಕರ್ದಿರೋದನ್ನು ಕೊಟ್ಟೆ ನಿನ್ನೆ.
ಏನೋ
ಯಾಕಂದರೆ ಕಬಾಬ್ ನಾವು ಮಾಡೇನೋ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಮೇಲೆ ಆಗಿತ್ತು, ಜಾಸ್ತಿನೇ ಆಗಿತ್ತು ಅನ್ಸುತ್ತೆ.
ಇದರಲ್ಲಿ ಸಂಕ್ರಾಂತಿ ಹಬ್ಬ.
ಆ ಟೈಮಲ್ಲಿ ಮಾಡಿದ್ದು ನಾವು ಕಬಾಬು. ಸೊ ನಮ್ಮ ಮನೇಲಿ ಆಲ್ಮೋಸ್ಟ್ ಕಬಾಬ್ ಅಂದರೆ ಎಲ್ಲರಿಗೂ ಫೇವ್ರೇಟು. ನಾವು ಕಬಾಬ್ ತಿಂದೇನೆ ಇದಾಗ್ಬಿಟ್ಟಿತ್ತು. ಅಪ್ಪು ಒಂದು ವಾರದಿಂದ ಕೇಳ್ತಾನೆ ಇದ್ದ, ಕಬಾಬ್ ಕೊಡಿಸಿ ಕೊಡಿಸಿ ಅಂತ. ಹೊರಗಡೆ ಎಲ್ಲ ಕೊಡ್ಸೋದಕ್ಕೆ ಬೇಡ, ಅಟ್ಲೀಸ್ಟ್ ಮನೇಲೇ ತಂದು ಮಾಡಿದ್ರೆ ಅವನು ತಿಂತಾನೆ, ಮತ್ತು ಇವಳಿಗೂ ಒಂದು ಪೀಸಾರು ಟ್ರೈ ಮಾಡಿಸ್ಬೋದು, ಹೊರಗಡೆದಾದರೆ ಇವಳಿಗೂ ಟ್ರೈ ಮಾಡ್ಸೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಿನ್ನೆ ತೊಗೊಂಬಂದಿದ್ವಿ. ಸೊ ಇವತ್ತು ಅದನ್ನೇ ಸ್ವಲ್ಪ ಒಂದೆರಡು ಪೀಸ್ ಹಾಕ್ಕೊಂಡು ಅವಳು ಒಂದೆರಡು ಪೀಸ್ ನಾನು ಒಂದೆರಡು ಪೀಸ್ ತಿಂದಿದ್ದೀವಿ. ಅಪ್ಪು ಇನ್ನೂ ತಿಂದಿಲ್ಲ, ಮಲಗಿದ್ದಾನೆ. ಅವನೇ ಕೇಳ್ದವನು, ನಿನ್ನೆ ತಿಂದ ಸ್ವಲ್ಪ. ಸೊ ಇವತ್ತು ಅವನಿಗೆ ಅಂತಲೇ ಎತ್ತಿಟ್ಟಿದ್ದೀನಿ, ಅವನಿಗೆ ಅಂತಲೇ ಎತ್ತಿಟ್ಟಿದ್ದೀನಿ.
ಅಳ್ತಾ ಇದ್ನಂದೆ ಅವನು.
ರಾತ್ರಿಗಿದೆ ಅವನಿಗೆ, ರಾತ್ರಿಗೆ ಹಾಕ್ಕೊಡ್ಬೇಕು ಅವನಿಗೆ.
ಮತ್ತು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ.
ಅಕ್ಕ ಹೇಗಿದ್ದಾರೆ, ಗೊಂಬೆ ಹೇಗಿದ್ದಾರೆ ಅಂತ ಕಮೆಂಟ್ ಮಾಡ್ತಿರ್ತೀರಾ. ಸೊ ಇಬ್ಬರು ಚೆನ್ನಾಗಿದ್ದಾರೆ ನೋಡಿ.
ನಾನು ಜಾಸ್ತಿ ಇವಾಗ ಗೊಂಬೆ ಅನ್ನೋದ್ರಿಂದ ಏನಂತೀನಿ ಅವಳನ್ನ,
ಹನಿ
ಹನಿ ಹನಿ ಅಂತೀನಿ ಗೈಸ್. ಎದೇಳಿಸ್ತೀನಿ ಎದೇಳಿಸ್ತೀನಿ, ಹನಿ ಎದೇಳೆ ಎದಳೆ ಅಂದರೆ ನಗಾಡ್ತಾಳೆ, ಸುಮ್ಮನೆ ಮಲ್ಕೋತಾಳೆ, ಮಲ್ಕೊಂಡ್ಬಿಡ್ತಾಳೆ.
ಕೊಯ್ ಕೊಯ್ ಅನ್ಕೊಂಡು ಮಲ್ಕೊಬಿಡ್ತಾಳೆ. ಸ್ವಲ್ಪ ಅಂದರೆ ಸ್ಟಾರ್ಟಿಂಗ್ ಒಂದು ಮಂತ್ ಜಾಸ್ತಿ ನಿದ್ದೆ ಮಾಡ್ತಾರಂತೆ, ಆಮೇಲಿಂದ ಸ್ವಲ್ಪ ಆಟಗಳು ಶುರು ಮಾಡ್ತಾರೆ. ಸೊ ಇವಳು ಆಲ್ರೆಡಿ ಒಂದು ಸ್ವಲ್ಪ ಶುರು ಮಾಡಿದಾಳೆ. ಈಗ ಜ್ವರ ಕಿರ್ಚ್ಬಿಡೋದು ಸಡನ್ ಆಗಿ.
ಅವಳು ಅಳ್ತಾನೆ ಇರಲಿಲ್ಲ, ಇವಾಗ ಸ್ವಲ್ಪ ಜೋರಾಗಿ ಅಳೋದೆಲ್ಲ ಮಾಡ್ತಾಳೆ.
ಹಾ,
ಅಂದರೆ ಎತ್ಕೊಳ್ಳದೆ ಹೋದಾಗ, ತೊಟ್ಲಲ್ಲಿ ಎದ್ದಾಗ ಅವಳು ಸ್ವಲ್ಪ ಸೌಂಡ್ ಮಾಡ್ತಾಳೆ. ನಾವು ಹೋಗ್ಲಿಲ್ಲ ಅಂದ್ರೆ ಜೋರಾಗಿ ಅಳು ಶುರು ಮಾಡ್ತಾಳೆ.
ಆಮೇಲೆ ಏನಾರ ಸುಸು ಕಕ್ಕ ಏನಾರ ಮಾಡ್ಕೊಬಿಟ್ರೆ ಒಂದೇ ಒಂದ್ಸಲ ಜೋರಾಗಿ ಕೂಗಾಕ್ತಾಳೆ. ಅಷ್ಟ್ರಲ್ಲಿ ಹೋಗ್ಬೇಕು ನಾವು, ಇಲ್ಲ ಅಂತಲೇ ಶುರು ಮಾಡ್ತಾಳೆ.
ನಾನು ಅಯ್ಯೋ ಏನಾಗ್ಬಿಡ್ತು ಏನು ಅಂದ್ಬಿಟ್ಟು ಫುಲ್ಲು
ಮಧ್ಯಾಹ್ನ ಎದ್ರಕೊಂಡು ತಗೊಳ್ಳಿ ತಗೊಳ್ಳಿ ಅಂತ ಕೊಟ್ಟೆ ಬಿಟ್ಟೆ.
ನಾನು ಎತ್ಕೊಂಡಿದ್ದೀನಿ, ಜೋರಾಗಿ ಅತ್ತೆ ಬಿಡ್ಲು, ನಂಗೆ ಭಯನೇ ಆಗೋಯ್ತು. ಯಪ್ಪ ಏನು ಹಿಂಗೆ ಹಿಂಗೆ ಅಳ್ತಾ ಇರಲ್ಲ, ಅಳ್ತಾನೆ ಇರಲಿಲ್ಲ ಅಂದ. ಬಟ್ ಸ್ನಾನಕ್ಕೆಲ್ಲ ಏನಿದ್ರಲ್ಲ, ನಮ್ಮ ಮಮ್ಮಿನೇ ಮಾಡಿಸೋದು ಸ್ನಾನ. ನಾವೇನು ಹೊರಗಡೆ ಯಾರಿಗೂ ಹೇಳಿಲ್ಲ, ನಾವೇ ಮಾಡಿಸ್ಕೋತೀವಿ ಆರಾಮಾಗಿ. ಆವಾಗಲೂ ಏನು ಅಳಲ್ಲ ಅವಳು, ಆರಾಮಾಗೇ ಇರ್ತಾಳೆ. ಆ್ಯಂಡ್ ಇವಾಗ ಪ್ರೋಮೋ ಮಾಡು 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 ಅಂತಂದರೆ, because ನಾನು ಇವತ್ತು ಅವ್ರಿಗೆ ಅನ್ಲಿಸ್ಟೆಡ್ ವಿಡಿಯೋ ಕಳಿಸ್ಬೇಕು. ಇದೆಲ್ಲ ಏನಂದರೆ ಗೈಸ್, ನಾವು ಕಳಿಸಿ ಅಪ್ರೂವಲ್ ಬರೋಕ್ಕೇ ನಮಗೆ ಒನ್ ವೀಕ್ ಮೇಲೇ ಆಗಿಬಿಡುತ್ತೆ.
ಅಪ್ರೂವ್ ಬ್ರ್ಯಾಂಡಿಂದ ಅಪ್ರೂವಲ್ ಬರೋದಕ್ಕೆ ಒನ್ ವೀಕ್ ಆಗಿಬಿಡುತ್ತೆ.
ಅದೇ ಬೇಜಾರು ನಮಗೆ.
ಬಿಫೋರ್ ಡೆಲಿವರಿ ನಾವು ಕಳ್ಸಿದ ವಿಡಿಯೋಸ್ ಎಲ್ಲ ಇವಾಗ ಅಪ್ರೂವಲ್ಸ್ ಬರ್ತಿದೆ.
ಎಷ್ಟು ಆಲ್ಮೋಸ್ಟು ಫಿಫ್ಟೀನ್ ಡೇಸ್ ಮೇಲಾಯಿತು.
ಹ್ಮ್
ಒಂದು ಅಪ್ರೂವಲ್ ಬಂದು ಹಾಕಿದ್ದೀನಿ, ಇನ್ನೂ ಒಂದು ಬಂದೇ ಇಲ್ಲ.
ಹ್ಮ್
ಆ ರೀತಿ ಒಂದೊಂದಂತೂ ಜಸ್ಟ್ ವೀಡಿಯೋ ಮಾಡಿ ಕಳಿಸ್ಬಿಡೋದು ಹಂಗಿರುತ್ತೆ. ಇನ್ನು ಬಾಕಿದೆಲ್ಲ ಅಪ್ರೂವಲ್ಸಿಗೆ ತೊಗೋಬೇಕು.
ಆಮೇಲೆ ಚೇಂಜಸ್ ಅಷ್ಟೇ, ನಮ್ಗೇನು ತೀರಾ ಅಷ್ಟೊಂದು ಡ್ರಾಸ್ಟಿಕ್ ಚೇಂಜಸ್ ಇರಲ್ಲ.
ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ. ಅದೇ ಕಮೆಂಟ್ ಮಾಡಿದ್ರಲ್ಲ, ತೋರ್ಸಂದಲ್ಲ, ಕವಿತಾ ಎಸ್ ಅಂದನ ಯಾರು ನೋಡಿ ಈ ಥರ ಮಾಡಿದ್ದಾರೆ, ಎಂದೆಂದೋ ಸೆಲೆಬ್ರಿಟಿನೂ ಮಾಡ್ತಾರೆ, ಅವ್ರ ಮಾತಿಗೆ ಯಾಕೆ ತಲೆ ಕೆಡ್ಸ್ಕೊತೀನಿ ಅಂದ್ಕೊಂಡೆಲ್ಲ ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಖುಷಿಯಾಗಿದೆ ಗೈಸ್ ನಿಮ್ಗಳು ಕಮೆಂಟ್ ನೋಡಿದಾಗ. ಏನೋ ಒಂಥರ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಏನೇ ನನಗೆ ಒಂದು ನಾನು ಬೆಳೆಯೋಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ಅಂತ ತುಂಬ ಪ್ರೌಡ್ ಫೀಲ್ ಆಗುತ್ತೆ ನನಗೆ. ಇವಾಗ ಇವರು ನಂಗೆ ಬ್ರೆಡ್ ಬೇಕು ಸ್ವಲ್ಪ, ನಮ್ಮ ಮಮ್ಮಿ ಏನೋ ಏನು ಬಟ್ಟೆ ಅದು ಟೂ ಬಟ್ಟೆಗಳೆಲ್ಲ ವಾಶ್ ಮಾಡಿ ಹಾಕೋಕ್ಕೆ ಅಂದ್ಬಿಟ್ಟು ದಾರ ಕೇಳಿದರು ಹಿಂದೆ ಮೇಲ್ಗಡೆ ಕಟ್ಟೋಕ್ಕೆ ಅಂದ್ಬಿಟ್ಟು ಅದನ್ನು ತೊಗೊಂಡು ಅವಳ ಅಪ್ಪಗೆ ತುಂಬ ದಿನ ಆಯಿತು ಏನು ಕೊಡ್ಸೇ ಇಲ್ಲ ಇವರು ತಿನ್ನಲಿಕ್ಕೆ.
ಒಯ್ಯೋದು. ಹ್ಮ್
ಅದಕ್ಕೆ ಅವನಿಗೆ ಸಮೋಸ ಇಷ್ಟ ಆಗುತ್ತೆ, ಜಿಲೇಬಿ ಇಷ್ಟ ಆಗುತ್ತೆ ಅವನಿಗೆ ಜಾಸ್ತಿ. ಸಮೋಸ ಏನಕ್ಕೆ ತಿಂತಾನೆ ಅಂದರೆ ಅದು ಯಾವುದೋ ಇದೆಯಪ್ಪ, ಅಲ್ಲ ಶಿವ,
ಮೋಟು ಪಟ್ಲು. ಇಲ್ಲ ಇಲ್ಲ, ಮೋಟು ತಿನ್ನೋ ಸಮೋಸನ ಡುಮ್ಮ ಆಯ್ತಿದ್ದೆ ನಾನು.
ಹೌದಾ, ಅದು ಯಾವುದ್ರಲ್ಲೂ ಇದೆ ಆ ಕಾರ್ಟೂನಲ್ಲಿ ಸಮೋಸ ಜಾಸ್ತಿ ತಿಂತಾರೆ, ಅದಕ್ಕೆ ಅವನು ಅದನ್ನು ತಿಂತಾನೆ.
ಹ್ಮ್ ತಿಂತಾನೆ, ಅರ್ಧ ತಿಂತಾನೆ, ಒಂದು ಸಮೋಸದ ಅರ್ಧ ತಿಂತಾನೆ, ಇನ್ನು ಅರ್ಧ ವೇಸ್ಟೇ ಮಾಡೋದು ಅವನು.
ಹೇಳಿಸ್ತಾ ಇದ್ದೀವಿ, ಅಂದರೆ ಒಳಗಡೆ ಇರೋದು ತಿನ್ನಲ್ಲ, ಅದರಲ್ಲಿ ವೆಜಿಟೇಬಲ್ಸ್ ಇರುತ್ತಲ್ಲ, ಅದಕ್ಕೋಸ್ಕರ ಅವ್ನು ಇನ್ನೂ ಎದ್ದಿಲ್ಲ.
ಹ್ಮ್
ಎದ್ದಿಲ್ಲ ಅಂದರೆ ಇವರೊಬ್ಬರು ಹೋಗ್ಬೇಕಾಗುತ್ತೆ ಅಷ್ಟೆ. ನಾನು ಎದ್ದೇಳ್ಸೋಕ್ಕೆ ಟ್ರೈ ಮಾಡ್ತೀವಿ, ಇಲ್ಲಾಂದರೆ ಇವರೇ ಹೋಗ್ಬಿಡ್ಬಾರ್ದು. ಬ್ರೆಡ್ ಆಲ್ರೆಡಿ ಟೂ ಡೇಸ್ ಆಯಿತು, ಇವಾಗ ಸ್ವಲ್ಪ ಸ್ವಲ್ಪ ಎಲ್ಲ ಆಲ್ಮೋಸ್ಟು ಕೊಡ್ತಾ ಇದ್ದಾರೆ. ಮಟನ್ ಇನ್ನೂ ಶುರು ಮಾಡಿಲ್ಲ.
ಮಟನ್ ಅದೇ ಕಾಲು, ತಲೆಕಾಲು, ಸೂಪು ಎಲ್ಲ ಕಮೆಂಟ್ಸ್ ಮಾಡಬೇಕು.
ಸೂಪ್ಸ್ ಎಲ್ಲ, ಏನಕ್ಕಂದರೆ ನನಗೆ ಪೇಯ್ನ್ ಬರ್ತಾ ಇದೆ ನನಗೆ.
ಇಲ್ಲ ಅಂದರೆ ಅನಸ್ತೇಷಿಯಾದು ಪೇಯ್ನ್ ಶುರು ಆಗ್ಬಿಟ್ರೆ ಬೋನ್ಸ್ ಎಲ್ಲ ವೀಕ್ ಆಗಿರುತ್ತಲ್ಲ ಸ್ವಲ್ಪ, ಅದಕ್ಕೆ ಸ್ಟ್ರೆಂತ್ ಬೇಕು.
ನಿನ್ನೆಯಿಂದ ಹೇಳ್ತಾ ಇದ್ದೀನಿ, ನನಗೆ ವಾಕು ಮಾಡೋಕ್ಕಾಗ್ತಿಲ್ಲ. ಅವ್ರು ಬೈತಾ ಇದ್ದಾರೆ, ಎದ್ದು ವಾಕ್ ಮಾಡು ವಾಕ್ ಮಾಡು ಅಂತ. ಬಟ್ ನನಗೆ
ಬೆಳಗ್ಗೆ ಸ್ನಾನ ಮಾಡಿ ರೆಸ್ಟ್ ಮಾಡ್ತೀವಲ್ಲ, ಹಾಸಿಗೆ ಮೇಲಿಂದ ಎದ್ದೇ ಬಂದಿಲ್ಲ ಇವತ್ತು, ಅದಕ್ಕೆ ಇವತ್ತು.
ನಂಗೆ ಅನಸ್ತೇಷ್ಯ ಪೇಯ್ನ್ ಪೇಯ್ನ್ ಅಂದ್ಬಿಟ್ಟು ನೋವು ಮಲ್ಕೋತಾನೆ ಇದ್ದೀನಿ. ಚೆನ್ನಾಗೇ ಗೊತ್ತಾಗ್ತಾ ಇದೆ ಅನಸ್ತೇಷ್ಯ ಅದು ಪೇಯ್ನ್ ಬರ್ತಾ ಇರೋದು. ಮತ್ತು ಆ ನೋವಿಗೆ ನನಗೆ ನೋಡಿ ಕೆನೆ ಎಲ್ಲ ಡುಮ್ಮಗಿಟ್ಟಿದ್ದು ಸೋರೆಕಾಯಿ ಆಗ್ಬಿಟ್ಟಿದೆ ಇವಾಗ, ಫುಲ್ಲು ಸೋರೆ ಸೋರ್ಬಿಟ್ಟಿದೆ. ಗೊತ್ತಾಗುತ್ತಲ್ಲ ಅದು ಪೇಯ್ನು ತಿನ್ನೋಕ್ಕಾಗಲ್ಲ. ಇನ್ನೇನು ವೀಡಿಯೋ ಕಂಟಿನ್ಯೂ ಮಾಡಿಕೊಂಡು ಹೋಗ್ಬಿಟ್ಟು ನಾನು ನೋಡ್ತೀನಿ ಪ್ರೋಮೋ ಮಾಡೋಕ್ಕಾದರೆ ಸೊ ತೋರಿಸ್ತೀನಿ. ಬಟ್ ಚೆನ್ನಾಗಿದೆ guys, two thousand rupees worth ಅದು.
ಹ್ಞೂ
ತುಂಬ ಜನ ಯೂಸ್ ಮಾಡಿ, ನಾನೇ ನೀನು ತೋರಿಸಿದ್ದೀನಿ.
ಹೌದು.
ಅದೇ ಅವಳು ನೋಡು ಬೆಳಿಗ್ಗೆ ಜಿಮ್ಗೆ ಹೋಗೋ ಕುಡಿತಾ ಇದ್ದಾಳೆ ಅಂದ್ಬಿಟ್ಟು ಸುಮಾರು ಜನ ಯೂಸ್ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ, ಅವರು ಹೇಳಿದ್ದಾರೆ. ಆದರೆ ಕುಡೀರಿ ನೀವು, ಇಲ್ಲ ಅಂದರೆ ನಿಮ್ಮ ಡಾಕ್ಟರ್ ಸಜೆಷನ್ ತೊಗೊಂಡು ಆಮೇಲೆ ಟ್ರೈ ಮಾಡಿ ಅಂತಲೇ ಹೇಳಿದ್ದಾರೆ.
ಹೌದು
ನೋಡೋಣ, ನಾನಿನ್ನೂ ಡಾಕ್ಟರ್ ಕೇಳಿಲ್ಲ. ಹೆಂಗೂ ದಿವ್ಯವ್ರು ಹೇಳ್ತಾಯಿದ್ರು, ತಿನ್ನಿ ಇವಾಗ ನಾನ್ ವೆಜ್ ಎಲ್ಲ ಏನಾಗಲ್ಲ, ಯಾಕೆ ತಿಂತಲ್ಲ ಅಂದ್ಕೊಂಡು ಮೆಸೇಜ್ ಮಾಡ್ತಾಯಿದ್ರು. ಅವರು ನನ್ನ ಹಾಸ್ಪಿಟ್ಲಿಂದ ಬರುವಾಗಲೇ ಇನ್ನು ನಾನು ನಿಮ್ಮ ಮೀಟ್ ಮಾಡೋಕ್ಕಾಗಲ್ಲ, ಡೈಲಿ ಫೋನ್ ಮಾಡ್ತೀನಿ, ಡೈಲಿ ಮೆಸೇಜ್ ಮಾಡಿ ನಿಮ್ಗೆ ತೊಂದರೆ ಕೊಡ್ತೀನಿ ಅಂದ್ಕೊಂಡು ಪಾಪ ಹೇಳ್ತಾಯಿದ್ರು. ಸೊ ಇನ್ನು ಹೋದರೆ ನಾನು ಅಂದರೆ ನೆಕ್ಸ್ಟ್ ಮಂತ್ ಒಂದು ಸಲ ಚೆಕಪ್ ಹೋಗ್ತೀನಲ್ಲ, I think ಅದೇ ಲಾಸ್ಟ್.
ಹಾಂ, ಮತ್ತೆ ನೆಕ್ಸ್ಟ್ ಮಂತ್ ಒಂದ್ಸಲ ಹೇಳಿದಾರೆ ಚೆಕಪ್ಗೆ.
ಅದು ಬಿಟ್ರೆ ಏನಾರು ಸಣ್ಣ ಪುಟ್ಟ ಪೇಯ್ನ್ ಏನಿದ್ರೆ ಹೋಗ್ತೀನಿ.
ಅದಕ್ಕೇನೆ ಲಾಸ್ಟ್ ಚೆಕಪ್ಪಲ್ಲೇ ನಾವು ಅಂದರೆ ಶೀತ ಇರಲಿಲ್ಲ, ಕೆಮ್ಮಿರಲಿಲ್ಲ, ಎಲ್ಲದಕ್ಕೂ ಮೆಡಿಕೇಶನ್ಸ್ ಬರ್ಕೊಂಡು ಬರ್ಸ್ಕೊಂಡ್ ಬಂದ್ಬಿಟ್ಟಿದ್ದೀವಿ.
ಬಂದ್ಬಿಟ್ವಿ.
ಏನಾರು ಆಯಿತು ಅಂದರೆ ಪಟ್ಟಂದ್ರೆ ತೊಗೋಬೋದು ಅಂತಷ್ಟೇ.
ಹೌದು.
ಆಲ್ರೆಡಿ ಬೆಲ್ಟ್ ಬರ್ಕೊಟ್ಬಿಟ್ಟಿದ್ದಾರೆ ಇವಳಿಗೆ, ನಾನೇ ತೊಗೊಂಬಂದಿಲ್ಲ ಇನ್ನು.
ಆಮೇಲೆ ಗೊಂಬೆ ಫೋಟೋ ಯಾವಾಗ ರಿವೀಲ್ ಮಾಡ್ತೀರಾ ಅಂತೀರ. ಪ್ರತಿ ವಿಡಿಯೋದಲ್ಲೂ ನಾನು ಟೂ ತ್ರೀ ವಿಡಿಯೋಸಲ್ಲಿ ಹೇಳಿದ್ದೀನಿ ನಾನು. ಏನು ಯಾವಾಗಮ್ಮ ರಿವೀಲು?
ರಿವೀಲ್ ಅದೇ ಹೇಳಿದೆವಲ್ಲ ಒಂದು ಸ್ಪೆಷಲ್ ಡೇ ಅಂತ, ಆ ಸ್ಪೆಷಲ್ ಡೇಗೆ ರಿವೀಲ್ ಆಗುತ್ತೆ.
ಆ ಸ್ಪೆಷಲ್ ಡೇ ದಿನ ರಿವೀಲ್ ಆಗುತ್ತೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ. ಸಡನ್ನಾಗಿ ಯಾರು ಬೇಬಿನ ತೋರಿಸಲ್ಲ, ನಾನು ಅಂತಲ್ಲ ಯಾರೂ ತೋರಿಸಲ್ಲ. ಯಾಕಂದ್ರೆ ಅದಿನ್ನೂ ಪುಟ್ಟು ಕಂದ, ಅದಕ್ಕೆ ಒನ್ ಮಂತ್ ಟೂ ಮಂತ್ಸ್ ಆಗೋವರೆಗೂ ಯಾರೂ ತೋರಿಸಲ್ಲ. ಪ್ರೆಗ್ನೆನ್ಸಿ ಟೈಮಲ್ಲೂ ಅಷ್ಟೇ, ತ್ರೀ ಮಂತ್ಸ್ವರೆಗೂ ಹೇಳಲ್ಲ.
ಹೇಳಲ್ಲ,
ಹಾಗೇನೆ ಬೇಬಿನ ಟೂ ಮಂತ್ಸ್ವರೆಗೂ ಏನು ಕೇಳಲ್ಲ ಅಂದರೆ, ಸೊ ಅಷ್ಟರಲ್ಲಿ ಮಕ್ಕಳು ಸ್ಟ್ರಾಂಗ್ ಆಗಿರ್ತವೆ, ಏನು ಪ್ರಾಬ್ಲಮ್ಸ್ ಆಗಲ್ಲ ಅನ್ನೋದೊಂದು ಅಷ್ಟೇ ಕನ್ಸರ್ನ್. ಕಾಯ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನನೇ ಕಾಯ್ದಿದ್ದೀರಾ ನನಗೋಸ್ಕರ, ಇನ್ನೊಂದು ಸ್ಪೆಷಲ್ ಡೇವರೆಗೂ ಕಾಯಲ್ವ ನೀವು?
ಖಂಡಿತ ಕಾಯ್ತಾರೆ.
ಹೋಗ್ಬಿಟ್ಟು ಬರ್ತೀಯಾ?
ಹ್ಞೂ ಕಪ್ಪು ಹೇಳ್ತಾ ನಾನು
ಆ್ಯಂಡ್ ವೀಡಿಯೋ ಅಂತೂ ಪ್ರಮೋದ್ ಅವರು ಸ್ಟಾಪ್ ಮಾಡೋಕ್ಕೆ ಬಿಡ್ತಾನೆ ಇಲ್ಲ, ಮಾಡಬೇಕು ನೀನು ಹೇಗೆ ಮಾಡು,
ಮತ್ತೆ ನಂಗೆ ಕೈಯಲ್ಲಿ ಇಟ್ಕೊಂಡು ವಿಡಿಯೋ ಮಾಡೋದು ಆಗಲ್ಲ, ಅದಕ್ಕೆ ನಾನು ಇದಕ್ಕೆ ಹಾಕ್ಬಿಡ್ತೇನೆ, ಟ್ರೈಪಾಡ್ಗೆ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ.
ಟ್ರೈ ಮಾಡೋದು ಹಾಕ್ಬಿಟ್ಟಿದ್ದಾರೆ.
ಅವಾಗಾದ್ರೆ ಮಾತಾಡ್ಬೋದು ಕಂಟಿನ್ಯೂಸ್ ಆಗಿ, ಇಲ್ಲ ಅಂದರೆ ಅದು ಒಂಥರ ಅದು ಇದಾಗ್ತಿರುತ್ತಲ್ಲ, ಕಾನ್ಷಿಯಸ್ ಆಗ್ಬಿಡುತ್ತೆ ಮಾತಾಡೋದಕ್ಕೇನೆ. ಅದಕ್ಕೆ ಇದೇ ನಂಗೆ ಬೆಟರು.
ಮಾಡು ನೀನು ಡೈಲಿ ಮಾಡು, ಹೆಂಗಿದ್ರು ಒನ್ ಇಯರ್ ಕಂಪ್ಲೀಟ್ ಮಾಡಿದ್ಯಾ, ಟೂ ಡೇಸ್ ಸ್ಕಿಪ್ ಆಗಿದೆ ಅಷ್ಟೇ, ಮಾಡು ಮಾಡು ಅಂತ
ಆ ಟೂ ಡೇಸ್ ಸ್ಕಿಪ್ ಆಗ್ಬಿಟ್ಟಿತ್ತಲ್ಲ ಅವಾಗ ಏನೋ ಒಂದು ಅಂದರೆ ಏನೋ ಒಂದು ಮಿಸ್ ಆಗಿದೆ ಮಿಸ್ ಆಗಿದೆ ಅಂತ ಅನ್ನಿಸ್ತಿತ್ತು ನಮಗೇನೆ ಸೀರಿಯಸ್ಲಿ ಅದು ಟೂ ಡೇಸ್.
ಮಿಸ್ಸಿಂಗು.
ಯಾಕಂದರೆ ಅದು ಒಂಥರ ರೊಟೀನ್ ಆಗ್ಬಿಟ್ಟಿದೆ ಫುಲ್ಲು ನಮ್ಮದು ಡೇ ಒನ್ ಇನ್.
ಅದು ಏನಂದರೆ ಮಾಡಲಿಲ್ಲ ಅಂದರೂ ಪಮ್ಮಿ ಏನೋ ಒಂಥರ ನಮಗೆ ನಾವೇ ಕುಗ್ಗಿಸ್ಕೋತೀವಿ ನಾವು ಅನ್ನೋ ಥರನೇ ಫೀಲ್ ಆಗುತ್ತೆ. ಸ್ಟ್ರಾಂಗ್ ಇಲ್ಲ ನಾವು ಅಂತ ಅದು ಫೀಲ್ ಬಂದ್ಬಿಡುತ್ತೆ. ಅದು ಮಾಡಬೇಕು, ಡೈಲಿ ಮಾಡ್ತಾಯಿದ್ದೀವಿ ಅಂದರೆ ಏನಾದ್ರು ಒಂದು ಜನಗಳಿಗೆ ಕಂಟೆಂಟ್ ಕೊಟ್ಕೊಂಡು ಮಾತಾಡ್ಕೊಂಡು, ಅಟ್ಲೀಸ್ಟ್ ಇವಾಗ ನಾವು ಮನೇಲಿ ನಾವು ಇಷ್ಟೇ ಜನ ಇರೋದು, ನಾವು ನಾವೇ ಮಾತಾಡಿ ಬೇಜಾರಾಗ್ತಾ ಇರುತ್ತೆ. ಸೊ ನಾವೀಗ ವಿಡಿಯೋದಲ್ಲಿ ನಿಂತ್ಕೊಂಡು ನಾರ್ಮಲಾಗಿ ಮಾತಾಡ್ತೀವಿ. ಸೊ ಏನು ಬಯಟ್ ಮಾಡಲ್ಲ, ಏನು ಮಾಡಲ್ಲ, ನಾರ್ಮಲಾಗಿ ಮಾತಾಡ್ತೀವಿ.
ಒಂದ್ಸಲ ನನಗೆ ನನಗೆ ಹೇಳಿದ್ರು, ಓ ಇಲ್ಲ ಬ್ರೋ ಫುಲ್ಲು ಬಯಟ್ ಮಾಡಿರೋ ಥರ ಬರ್ದಿರೋ ಥರ ಮಾತಾಡ್ತಾರೆ ಅಂತ.
ಹಾಂ ಹೌದು.
ಅದು ಏನಂದರೆ ಒಂದೊಂದ್ಸಲ ಹಿಂಗೆ ಇಟ್ಕೊಂಡು ಮಾಡ್ತಾ ಇರ್ತೀನಲ್ಲ, ಫುಲ್ ಓ ಆ ಪಾಯಿಂಟ್ ಹೇಳ್ಬೇಕು ಆ ಪಾಯಿಂಟ್ ಹೇಳ್ಬೇಕು ಅಂತ ಕಾನ್ಷಿಯಸ್ ಅಂತ ಆಗ್ಬಿಡುತ್ತೆ. ನೋಡಿ, ಈ ಥರ ಕ್ಯಾಶುವಲ್ ಆಗಿ ನಿಂತ್ಕೊಂಡು ಮಾತಾಡೋದು ಆ ಥರದ್ದೆಲ್ಲ ಓಕೆ. ನೋಡೋಣ ಇನ್ನು ಮುಂದೆ
ಸೊ ಮಾತಾಡಿದಾಗ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀವಿ ಅಂತ ನಮಗೆ ಫೀಲ್ ಬರುತ್ತೆ.
ಫೀಲ್ ಆಗುತ್ತೆ.
ಯಾರೋ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನಾವು ಏನೋ ಶೇರ್ ಮಾಡ್ಕೋತಾ ಇದ್ದೀವಿ ಅನ್ನೋ ಥರ ಖುಷಿ ಆಗುತ್ತೆ. ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರ. So thank you guys, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಷ್ಟೇ, ಕೇಳ್ಕೊಳ್ಳೋದೇನೇನು ಇಲ್ಲ. ಸೊ ನಾನು one month, second month, third month, four month ಅಂದ್ಕೊಂಡು ಒಂದು ಇನ್ಸ್ಟಾನಲ್ಲಿ ರೀಲ್ ಹಾಕಿದ್ದೆ, ಚೆನ್ನಾಗಿ ಬಂದಿದೆ. ಸೊ ಹೋಗಿ ನೋಡಿ ಗೈಸ್, ಚೆನ್ನಾಗಿ ಬಂದಿದೆಯಾ ಏನು ಅಂತ. ಸೊ ಅದ್ರಲ್ಲಿ ಗೊತ್ತಾಗುತ್ತೆ ನಂಗೆ ಟಮ್ಮಿ ಇರಲೇ ಇಲ್ಲ ಅಂದ್ಬಿಟ್ಟು ಅದರಲ್ಲಿ ಚೆನ್ನಾಗಿ ಗೊತ್ತಾಗುತ್ತೆ.
ಹ್ಞೂ
ಮೋಟು ಅಲ್ಲೆಲ್ಲ ವೀಡಿಯೋ ಜಾಸ್ತಿ ಮಾಡ್ಕೊಂಬ
ಆಲ್ರೆಡಿ ಕತ್ಲೆ ಏಳು ಗಂಟೆ, ಇಷ್ಟೊತ್ತು ವೀಡಿಯೋ ಚೆನ್ನಾಗಿ ಬರುತ್ತಾ?
ಬರುತ್ತೆ. ಏನು ಕ್ಯಾಪನ್ನು ಮುಚ್ಕೊ, ಫ್ಲ್ಯಾಶ್ ಆನ್ ಮಾಡಿ ಚೆನ್ನಾಗಿ ಬರುತ್ತೆ.
ಹ್ಞೂ let's try.
ಅಪ್ಪುನ ಎದೊಳ್ಸಿದ್ವಿ, ಹೋಗ್ಬಿಟ್ಟು ಬರೋಗೋ ಪಾಪ ಜೊತೆ ಅಂದ್ಬಿಟ್ಟು ಎದೊಳ್ಸಿದ್ರೆ ಅವನು ಅಳು ಶುರು ಮಾಡ್ದೆ. ಈ ಕಡೆ ಬರ್ತೀನಿ ಅಂತಾನೆ ಈ ಕಡೆ ಅಳುನೂ ಶುರು ಮಾಡ್ತಾನೆ. ಅವನಿಗೆ ಮಲ್ಕೊಂಡು ಎದ್ದಿದ ತಕ್ಷಣ ಒಂಥರ ಅವನಿಗೆ ಮೂಡೇ ಚೇಂಜ್ ಇರುತ್ತೆ. ನಿದ್ದೆಗಣ್ಣಲ್ಲಿ ಮಾತಾಡ್ತಾ ಇದ್ದಾನೆ. ಪೇಂಟಿಂಗ್ ಮಾಡೋ ಸಮಯದಲ್ಲಿ ನನಗೆ ಎಬ್ರಿಸ್ತಾ ಇದ್ದೀರಲ್ಲ ನೀವು ಅಂದ್ಕೊಂಡು ಬೈತಾ ಇದ್ದ. ಅಯ್ಯೋ ಅಪ್ಪು ಕಣ್ಬಿಡೋ, ನೀನು ಎಚ್ಚರ ಆಗೋ, ಆಮೇಲೆ ಮಾತಾಡೋ ಅಂದಮೇಲೆ, ಓ ನಾನು ಪೇಂಟಿಂಗ್ ಮಾಡ್ತಾ ಇಲ್ಲ, ನಾನು ನಿದ್ರೆ ಮಾಡ್ತಾ ಇದ್ದೀನಿ ಅಂತ ಆಮೇಲೆ ಗೊತ್ತಾಯಿತು ಅವನಿಗೆ. ಆಮೇಲೆ ಪ್ರಮೋದ್ ಅವರು ಅವನ್ನ ಕರ್ಕೊಂಡೋಗಿ ಫ್ರೆಶ್ ಅಪ್ ಮಾಡಿಸಿ ಅವನಿಗೆ ಪ್ಯಾಂಟ್ ಹಾಕ್ಸ್ಕೊಂಡು ಕರ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ರೆಡಿ ಮಾಡ್ತಾಯಿದ್ರು. ಆಮೇಲೆ ನಾನೇ ನಗಿಸ್ದೆ ಅವನಿಗೆ. ಯಾರು ಯಾರೋ ಸ್ಕೂಲಲ್ಲಿ ಅವ್ನ ಅವನ ಫ್ರೆಂಡು ಬಟ್ಟೆನ ಎತ್ಬಿಟ್ಟು ನೋಡ್ತಾ ಇದ್ದಂತೆ ಅವನ ಹೊಟ್ಟೆನ, ಅದಕ್ಕೆ ಹಿಂಗೆ ಮಾಡ್ತಾಯಿದ್ರು ಅಂದ್ಕೊಂಡು ಹೇಳಿದ್ದ. ಅದನ್ನು ಪ್ರಮೋದ್ ಅವರೇ ಹೇಳ್ಬಿಟ್ಟು ನಗ್ಸಿದ್ರು. ಮೋಕ್ಷನನ್ನು ಯಾರೋ ಏನೋ ಹೇಳ್ದ ಅಲ್ಲ, ಅವರು ನೋಡಿದ್ರು ಹಿಂಗೆ ಅಂದ್ಕೊಂಡು ಹೇಳಿದ್ಮೇಲೆ ಒಂದು ಸ್ವಲ್ಪ ಆರಾಮಾದ ಅವನು. ಹೊರಗಡೆ ಹೋದ್ನಂತೆ, ಗೋಬಿ ಏನೋ ಕೇಳಿದ್ನಂತೆ, ಅಲ್ಲಿ ಗೋಬಿ ಇರಲಿಲ್ಲ ಅಂದ್ಬಿಟ್ಟು ನಾವು ಎಲ್ಲಿ ತಿಂತೀವಿ ರೆಗ್ಯುಲರಾಗಿ, ಸೊ ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಅವ್ರು ಹಾಕಿರಲಿಲ್ಲ ಅಂದ್ಬಿಟ್ಟು ಬೇರೆ ಕಡೆ ಏನಾರು ಕೊಡ್ಸೋಣ ಅಂದ್ಬಿಟ್ಟು ಕರ್ಕೊಂಡು ಹೋದ್ಮೇಲೆ ಅವನು ಮೋರಲ್ಲಿ ಅವ್ನಿಗೆ ಬೇಕಾದೆಲ್ಲ ತೊಗೊಂಡಿದ್ದಾನೆ. ಆವಾಗ ಬೇಡ ಪಾಪ ನನಗೆ ಇಷ್ಟೇ ಸಾಕು, ನನ್ನ ಮನೆಗೆ ಹೋಗೋಣ ಅಂದ್ಬಿಟ್ಟು ಬಂದು ಅದು ಹಾಲ್ಗೆ ಹಾಕ್ಕೊಂಡು ತಿಂತಾರಲ್ಲ ಫ್ಲೇಕ್ಸು ಏನೋ ಅನ್ಸುತ್ತಿದು,
Cornflakes.
ಇದನ್ನು ಹಾಲ್ಗೆ ಹಾಕ್ಸ್ಕೊಂಡು ತಿಂದ. ಊಟನೂ ಮಾಡ್ತಾಯಿಲ್ಲ ಅವನು ಸರಿಯಾಗಿ. ಸ್ವಲ್ಪ ಮುದ್ದು ಜಾಸ್ತಿ ಆಗಿಬಿಟ್ಟಿದೆ ಅವನಿಗೆ. ಮುಂಚೆ ನಾವು ಒಂದು ಸ್ವಲ್ಪ ಅದ್ರಿಸ್ತಾ ಇದ್ವಿ, ಇವಾಗ ಅದ್ರಿಸಿದ್ರೂ ಎದುರಲ್ಲ, ಆರಾಧಮ್ಮ ಇದ್ದಾರೆ ಅನ್ನೋದು ಒಂದು ಧೈರ್ಯ ಅವನಿಗೆ. ಅದಕ್ಕೋಸ್ಕರ ಅಲ್ಲಿಂದ ಬಂದು ತೊಗೊಂಡು ಸ್ವಲ್ಪ ತರಕಾರಿ ಎಲ್ಲ ತಂದಿದ್ದಾರೆ, ಬೆಂಡೆಕಾಯಿ ಅದು ಇದು ಅಂದ್ಕೊಂಡು ಒಂದಷ್ಟು ತರಕಾರಿ ಎಲ್ಲ ತಂದಿದ್ದಾನೆ. ಹೇಳಬೇಕು ಅಂದರೆ ನನಗಿಂತ ಚೆನ್ನಾಗಿ ಸಾಮಾನುಗಳು ತರಕಾರಿಗಳೆಲ್ಲ ಪ್ರಮೋದ್ ಅವರೇ ತರೋದು. ನನಗೆ ಒಂದೊಂದು ಸಲ ಹೆಸ್ರುಗಳೇ ಗೊತ್ತಾಗಲ್ಲ, ಬೆಂಡೆಕಾಯಿ ಗೊತ್ತಾಗುತ್ತೆ, ಅದು ಬಿಟ್ಟು ಬೇರೆದೆಲ್ಲ ನಮ್ಮ ಅಕ್ಕ ನಾನು ಒಂದು ಸಲ ತಡ್ರಿಸಾಡ್ತಾ ಇದ್ವಲ್ಲ ತರಕಾರಿಗಳ ಹೆಸ್ರು ಹೇಳೋಕ್ಕೆ, ಆ ರೀತಿ ಸ್ವಲ್ಪ ನಾನು ಗೊತ್ತಾಗೋದೇ ಇಲ್ಲ. ನಮ್ಮ ಮಾವ ಒಂದು ಸಲ ಫೋನ್ ಮಾಡಿ ಬೈತಾಯಿದ್ರು, ವೀಡಿಯೋದಲ್ಲಿ ಹಾಗೆ ಹೇಳಿದ್ದೀರಲ್ಲ ಅದು ಗೊತ್ತಾಗಲ್ವಾ ಏನು ತರಕಾರಿ ಅಂದ್ಕೊಂಡು ಬೈತಾಯಿದ್ರು ನಮ್ಮ ಮಾಮ. ಆ ರೀತಿ ನಾನು ಪ್ರಮೋದ್ ಅವ್ರಿಗೆ ಎಲ್ಲ ರೀತಿ ವೆಜಿಟೇಬಲ್ಸ್ ಮತ್ತು ಅಂಗಡಿ ಸಾಮಾನ್ದೆಲ್ಲ ಗೊತ್ತು ಕ್ಲೀನಾಗೆ, ಅವರೇ ನೀಟಾಗಿ ತಂದುಬಿಡ್ತಾರೆ. ಅಲ್ಲಿಂದ ನಾನು ಬ್ರೆಡ್ ಥರ ಕೇಳಿದ್ನಲ್ಲ, ಬೇಕ್ರಿಗೆ ಬಂದು ಬ್ರೆಡ್ಡೆಲ್ಲ ತೊಗೊಂಡು ನೀಟಾಗೆ. ನನಗೆ ಕೇಕ್ ಸ್ವಲ್ಪ ಇಷ್ಟ ಆಗುತ್ತೆ, ಸ್ವೀಟ್ ಅವಾಗ ತಿಂತಿರ್ಲಿಲ್ಲಲ್ಲ ನಾನು ಪ್ರೆಗ್ನೆನ್ಸಿನಲ್ಲಿದ್ದಾಗ, ಕಂಪ್ಲೀಟ್ ಸ್ವೀಟೇ ತಿನ್ನೋಂಗಿರಲಿಲ್ಲ, ಮತ್ತು ಬಾರ್ಡರ್ ಲೈನಲ್ಲಿ ಶುಗರ್ ಇತ್ತು ಅಂದ್ಬಿಟ್ಟು. ಸೊ ಇವಾಗ ಡೆಲಿವರಿ ಆದಮೇಲೆ ಅದು ಶುಗರೆಲ್ಲ ಕಂಪ್ಲೀಟಾಗಿ ಹೊರ್ಟೋಗಿರುತ್ತೆ. ಅದು ಅವ ಆ ಟೈಮಿಗೆ ಮಾತ್ರ, ಇವಾಗ ಏನಿರಲ್ವಲ್ಲ, ತಿಂತೀನಿ ಇವಾಗ. ಎಸ್ ಗೈಸ್, ನೋಡಿ ಏನೇನೋ ತಂದಿದ್ದಾರೆ. ಆ್ಯಕ್ಚುಲಿ ಬ್ಯಾಗ್ ಇಗ್ನೋರ್ ಮಾಡಿ, ನಾನು ನೋಡ್ಬಿಟ್ಟು ಮಾಲ್
ಅಮ್ಮ ಅಮ್ಮ ಯಾರ ಐಶು ಅಂತ ಅಲ್ಲಿ ಸಿಕ್ಕಿದ್ರು.
ಹಾಂ, ಕರೆಕ್ಟ್ ಕರೆಕ್ಟ್, ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅದನ್ನು.
ಯಾರನ್ನು ಕಂಡಿಡಿದ್ರು?
ಅವನಿಗೆ ಸ್ಕೂಲಲ್ಲಿ ಬಿಡಕ್ಕೆ ಹೋಗ್ತಾರಲ್ಲ ವ್ಯಾನು, ಅವಾಗ ಬೇರೆ ಅವರು ಬೇರೆ ಫ್ರೆಂಡ್ಸಿಗೆ ಬಿಡಕ್ಕೆ ಹೋಗಿದ್ದಾರೆ. ಅವಾಗ ಯಾರೋ ಇವನ್ನ ರೆಕಗ್ನೈಸ್ ಮಾಡಿ ಬಂದು ಮಾತಾಡ್ಸಿದ್ದಾರೆ. ಹಾಂ, ನನಗೆ ಸ್ಕೂಟ್ರಲ್ಲಿ ಹೇಳ್ತಾ ಇದ್ದ ಅವನು, ಪಪ್ಪ ಐಶು ಅಂತ ನನಗೆ ಸಿಕ್ಕಿದ್ರು ಇವತ್ತು, ಅವರು ಕೇಳಕ್ಕೆ ಹೇಳಿದ್ರು ಅಮ್ಮಂಗೆ ಅಂತ ಅಂದ. ಅದಕ್ಕೆ ಆಮೇಲೆ ಇನ್ನೊಂದಂತಾನೆ, ಬಿಗ್ ಬಾಸ್ ಐಶು ಅಲ್ಲ ಅವರು, ಬೇರೆ ಐಶು ಅಂದ.
ಆ್ಯಕ್ಚುಲಿ ಬಿಗ್ ಬಾಸಲ್ಲಿ ಅವನಿಗೆ ವಿನ್ನರ್ ಆಗಬೇಕು ಅಂತ ಆಸೆ ಇದ್ದಿದ್ದೇನೆ, ಆ್ಯಂಡ್ ಇಷ್ಟ ಇದ್ದಿದ್ದೇನೆ ಹನುಮಂತು. ಹನುಮಂತು ವಿನ್ನರ್ ಆಗಲಿ ಅಮ್ಮ ಅಂದ್ಕೊಂಡು,
ಅವನೇ ವಿಧಾನದ
ಹ್ಞೂ,
ಅವನೇ ವಿನ್ನರ್ ಆದ ಅಂತ.
ಅನ್ಕೊಂಡೆ.
ಕುಣಿಬೇಡ, ಇವಾಗ ವೀಡಿಯೋ ಮಾಡೋಣ ಬಾ. ಇದು ಆ್ಯಕ್ಚುಲಿ ತಂದಿದ್ವಿ ನಾವು ರಿಲಯನ್ಸಲ್ಲಿ, ಫುಲ್
ಅದು ತಿನ್ನೋದಲ್ಲ, ಅದು ಹಾಲ್ಗೆ ಹಾಕೊಂಡು ತಿನ್ನೋದು.
ಖಾಲಿ ಮಾಡಿದ್ದ, ಅದಕ್ಕೆ ತಕೊಟ್ಟೆ.
ಫುಲ್ ಖಾಲಿ ಮಾಡಿದ್ದಾನೆ, ಅದಕ್ಕೆ ಇನ್ನೊಂದು ತೆಗ್ಸ್ಕೊಂಬಂದಿದ್ದಾರೆ.
ಹ್ಞೂ,
ಸೌಂಡ್ ಆಗುತ್ತೆ, ಸೈಡ್ ಇಟ್ಬಿಡೋಣ. ಇದು ನಮ್ಮ ಮಮ್ಮಿ ಹೇಳಿದ್ರಲ್ಲ, ಅದು ಮಮ್ಮಿ ತಗೊಳ್ಳಿ,
ದಾರ.
ಅದನ್ನು ನಮ್ಮ ಮಮ್ಮಿ ಹೇಳಿದರು. ಆ್ಯಂಡ್ ನಮ್ಮ ಮನೆ ಹಾಲು ಎಷ್ಟು ತಂದರೂ ಸಾಕಾಗಲ್ಲ, because ನಾನೇ ಆಲ್ಮೋಸ್ಟ್ ಒನ್ ಲೀಟರ್ ಕುಡಿದು ಬಿಡ್ತೀನಿ ಡೈಲಿ. ಅಲ್ಲ ಮಮ್ಮಿ?
ಅದೇ ಅಷ್ಟೊಂದಿಲ್ಲ.
ಹ್ಞೂ ರೀ, ಮೂರು ಟೈಮ್ ನಾನು ಕುಡಿಯೋದು, ಬೆಳಗ್ಗೆ ಸೆವೆನ್ನು, ಈವ್ನಿಂಗ್ ಫೈ, ಮತ್ತು ಮಲ್ಕೊಳ್ಳುವಾಗ ಮತ್ತೊಂದು ಕಾಲು ಲೀಟ್ರ್ ಮೇಲೆ ಕುಡಿತೀನಿ ಒಂದೊಂದು ಸಲಗೆ. ಅದಕ್ಕೆ ಒಂದೂವರೆ ಲೀಟ್ರ್ ತಂದಿದ್ದಾರೆ. ನೆನ್ನೆ ತಂದಿದ್ದೆ, ಅದು ಖಾಲಿ ತಾನೆ.
ಹ್ಞೂ,
ಹಾಂ, ಅದೇ ಒಂದು ಲೀಟ್ರ್ ಒಂದಿನ ಕುಡಿತಾ ಇರೋದು ನಾನು.
ಬೇಡ, ನಾನು ತಿಂತೀನಿ ಗೈಸ್, ಎಲ್ಲ ತಿಂತಾ ಇದ್ದಾನೆ ಆಲ್ಮೋಸ್ಟ್. ಹಾಂ, ಅವಳು ಡೈಜೆಷನ್ ಮಾಡ್ಕೋತಾಳೆ, ಅದಕ್ಕೆ ತಿಂತಾ ಇದ್ದೀನಿ.
ಕಾಫಿ ಪೌಡರು ತಂದಿದ್ದೀನಿ ನೋಡು, ಇದು ಚೆನ್ನಾಗಿದೆಯಾ?
ಕಾಂಟಿನೆಂಟಲ್ ಚೆನ್ನಾಗಿರುತ್ತೆ.
ಅದಕ್ಕೆ ಒಂದು ತಂದಿದ್ದೀನಿ, ನಿಮ್ಗೆ ಇಷ್ಟ ಆಗುತ್ತೆ ಇಲ್ಲ ಅಂತ.
ಒನ್ ಸೆವೆಂಟಿ
ಹಾಂ, ಅದು buy one get one, so eighty five ಏನೋ ಪರ್ ಇದು.
ಇದು ಕೇಕು. I think ಇವರು ಮೋರ್ಗೆ ಹೋಗಿದ್ದಾರೆ ಅನ್ನಿಸ್ತಾ ಇದೆ. ಮಾರ್ ಬಂದು
ಎಲ್ಲ ನಿನ್ನ ಮಗಂದೇನೆ, ಅವನೇ ಎಲ್ಲ ತಗೊಂಡು ಹಾಕೊಂಡಿರೋದು.
ಜೆಮ್ಸ್.
ನಾನು ತಗೊಂಡಿದ್ದು ಒಂದೇ ಒಂದು ಕಾಫಿ ಪೌಡ್ರಲ್ಲಿ ಅಷ್ಟೇ,
ಇದೇನು ಕೊಡ್ತಿದ್ದೆ ಅದು ಮನೇಲಿದೆ.
ಅವನೇ ತಗೊಂಡಿದ್ದು.
ಮಮ್ಮಿ, ಇದು ಕಾಫಿ ಪೌಡ್ರ್ ಕಾಂಟಿನೆಂಟಲ್ ಚೆನ್ನಾಗಿರುತ್ತೆ ಅಲ್ವಾ? ಇದು ಮೊದಲು ಕುಡಿತಾ ಇದ್ವಿ ನಮ್ಮ ಮನೇಲಿ.
ಕೊಡು ಇದು.
ಕೊಡಮ್ಮ.
ಅಮ್ಮ ಬಾಲು ಕೊಡು. ಅಮ್ಮ ಅಮ್ಮ
ಇದೇನು ರೀ?
ಕೇಕು ಆ್ಯಂಡ್ ನಿಂದು ಬ್ರೆಡ್.
ಚೆನ್ನಾಗಿದೆ ಇದು ಬ್ರೆಡ್ಡು. ಹಾಂ, ಒಂದೇ ಒಂದು ತಂದಿದ್ದಾರೆ, ಆಫು ಟೇಸ್ಟ್ ನೋಡೋಣ ಅಂತ. ಒನ್ ಸೆವೆಂಟಿಗೆ ಎರಡು, ಬೈ ಒನ್ ಗೆಟ್ ಒನ್ನು. ಒಂದು ತಗೊಂಡ್ರೆ ಅದ್ರಲ್ಲಿ ಆಫ್ ಬಿಲ್ಲು. ಹ್ಞೂ, ಇದು ಬನ್ನ ಲಾಸ್ಟ್ ಟೈಮ್ ತಂದು ಸ್ವಲ್ಪ ಹಾರ್ಡ್ ಇತ್ತು.
ಹ್ಞೂ
ಇದೇನ್ರಿ ಕ್ರೀಮ್ ಬನ್ನ ಮುಚ್ಚಾಕ್ಬಿಟ್ಟರಿ.
ಕ್ರೀಮ್ ಬನ್ನಲ್ಲ, ಕೇಕು ಕೇಕು ಅದು ಅಪ್ಪು ತೆಗ್ಸ್ಕೊಂಡಿರೋದೊಂದು, ಒಂದು ನಿನಗೆ ತಂದಿದ್ದೀನಿ. ಅವನು ಅದೇ ಲಾಸ್ಟ್ ಟೈಮ್ ಮೋಸ ಹೋದ್ನಲ್ಲ ಅದು, ಆ ಥರದ ಕೇಕ್ ತೆಗ್ಸ್ಕೊಂಬಂದವನು ಮತ್ತೆ.
ಚಾಕ್ಲೇಟ್ ಅವನದನ್ನು ಬ್ಲ್ಯಾಕ್ ಫಾರೆಸ್ಟ್.
ಹ್ಞೂ ಇನ್ನೊಂದು ಇದು ಯಾವುದು ಓಪನ್ ಮಾಡು. ಹಾಂ ಹಾಂ ಇದಲ್ಲ, ಇನ್ನೊಂದು ಅವನು ತೆಗೆಸ್ಕೊಂಡಿರೋದು ವೈಟಿದು
ನಾನು ಇದು ಚೆನ್ನಾಗಿ ತಿಂತೀನಿ chocolate cake. Last time ಹಾರ್ಡಿತ್ತು, ಬಟ್ ಇದು ಬನ್ ಚೆನ್ನಾಗಿದೆ, ಸಾಫ್ಟ್ ಇದೆ.
chocolate cake. ಅದು ಅವಳದು ಚಾಕ್ಲೇಟ್ ಕೇಕ್. ಅವಳು ಏನಂತ ಕೇಳ್ತಿದ್ದಿದ್ದು ನನಗೆ ಫಸ್ಟ್ ನೀನು? ಚೂಪು ಕೇಕು
ಚೂಪ್ ಕೇಕ್ ಮದುವೆಗಿಂತ ಮುಂಚೆ ಬರ್ತಾ ಇರಲಿಲ್ಲ ಗೈಸ್. ಅವಾಗ ಹೆಂಗೆ ಎಂಗೇಜ್ಮೆಂಟ್ ಆದಮೇಲೆ ಇವರು ಫ್ರೈಡೇ ಬತ್ತು ಅಂದರೆ ಬಂದ್ಬಿಡೋರು. ಇನ್ನು ಮಂಡೇನೇ ಹೋಗ್ತಾ ಇದ್ದಿದ್ದು. ಇವ್ರ ಮನೆಯಿಂದ ಯಾರೇ ಫೋನ್ ಮಾಡಿದ್ರು ರಿಸೀವ್ ಮಾಡ್ತಿರ್ಲಿಲ್ಲ. ನಾನು ಹಂಗೂ ಬೈತಾ ಇರೋರು ಇವ್ರಿಗೆ, ನಿಮ್ಮ ಮನೇಲಿ ಏನು ಅಂದ್ಕೊಳ್ಳಲ್ಲ, ನೀವು ಹಿಂಗೆ ರಿಸೀವ್ ಮಾಡಲಿಲ್ಲ ಅಂದರೆ ನಾನೇ ನಿಮಗೆ ಏನೋ ಮಾಡಿ ಇಸ್ಕೊಬಿಡ್ತಾ ಇದ್ದೀನಿ, ನಾನೇ ಹೇಳಿ ರಿಸೀವ್ ಮಾಡಬೇಡ ಅಂತ ಹೇಳ್ಕೊಡ್ತಾ ಇದ್ದೀನಿ ಅಂದ್ಕೊಂಡು ಇದು ಮಾಡ್ತಾರೆ. ರಿಸೀವ್ ಮಾಡಿ ಅಂದ್ರೂ ಹ್ಞೂ ಹ್ಞೂ ಮಂಡೇ ಆಫೀಸ್ ಮುಗಿಸ್ಕೊಂಡು ಮನೆಗೆ ಹೋದಾಗಲೇ ಗೊತ್ತಾಗ್ತಿದ್ದಿದ್ದು ಅವ್ರಿಗೆಲ್ಲ, ಹೊಲ್ಗೆ ಹೋಗ್ಬಿಟ್ಟು ಬಂದಿದ್ದಾನೆ ಅಂತ. ಬಟ್ ತುಂಬ ಇಷ್ಟಪಡ್ತಾಯಿದ್ರು ಅವಾಗಿಂದನೂ ಅಷ್ಟೇ ಗೈಸ್ ಇವರು.
ಅಷ್ಟೇನಾ?
ಎಂಗೇಜ್ಮೆಂಟ್ ಆದ ಎಂಗೇಜ್ಮೆಂಟ್ಗಿಂತ ಮುಂಚೆಯಿಂದನೂ ತುಂಬ ಇಷ್ಟಪಡ್ತಾಯಿದ್ರು. ಎಂಗೇಜ್ಮೆಂಟ್ ಆದಮೇಲೆ ಮುನ್ಸ್ಕೊಂಬಿಟ್ರೆ ಆಫೀಸಿಗೆ ರಜೆ ಹಾಕ್ಬಿಟ್ಟೆ ಬಂದುಬಿಡೋರು. ಥರ ಚೆನ್ನಾಗಿರ್ತಾಯಿತ್ತು ಅವಾಗ. ಬಂದು ಸಮಾಧಾನ ಮಾಡಿ ಹೋಗ್ತಾಯಿದ್ರು ಅಲ್ವಾ ರೀ? ಇಲ್ಲ ಅನ್ಬೇಡ.
ಹ್ಞೂ
ಅಲ್ಲಿ ಹನಿ ಎತ್ಕೊಂಡು ಮಮ್ಮಿ ಆಟ ಆಡಿಸ್ತಾ ಇದ್ದಾರೆ ಕೈಯಲ್ಲಿ, ಒಂದು ಕೈಲಿ ವಿಡಿಯೋ ಮಾಡ್ತಾ ಇದ್ದಾರೆ. ಮಮ್ಮಿ ಈ ಸಲ ಬಂದು ಚೆನ್ನಾಗಿದೆ, ಸಾಫ್ಟ್ ಇದೆ.
ಅಷ್ಟೇ ಹೇಳಿದ್ರೆ ನೀನೇನು ಇಲ್ವಾ? ಕರೆಕ್ಟಾ?
ಕೂಡ ಅಲ್ಲಿರ್ತೇನೆ.
ನೋಡಿ ಇದು.
ಇನ್ನೊಂದು ವೀಟ್ ಬ್ರೆಡ್ಡು ಇತ್ತು, ಸ್ವಲ್ಪ ಹಾರ್ಡ್ ಬರುತ್ತೆ ವೀಟ್ ಬ್ರೆಡ್ಡು.
ವೆಯ್ಟ್. ಇಷ್ಟೊತ್ತವರೆಗೂ ನಾನು ಅನಿನ ಆಟ ಆಡಿಸ್ತಾ ಇದ್ದೆ, ಅವಳು ಮಲಗಿಲ್ಲ, ಅವಳನ್ನ ಆಟ ಆಡಿಸ್ತಾ ಇದ್ದೆ. ಅವ್ರು ಬಂದ ತಕ್ಷಣ ಕೇಳಿದ್ರಿ, ಗೊಂಬೆ ಮಲಗಿದ್ಲ, ಆಟ ಆಡ್ತಿಲ್ಲ ಅಂತ. ಇಲ್ಲ, ಆಟ ಆಡ್ತಾ ಇದ್ಲು. ನೀವು ಚೆನ್ನಾಗಿದ್ಯಾ?
ಹ್ಞೂ.
ಇಲ್ಲ, ಆಟ ಆಡ್ತಾ ಇದ್ಲು ಅಂತ ಹೇಳಿದೆ ನಾನು. ತಗೋಪ್ಪು, ಫ್ರಿಡ್ಜ್ಗಿಡು ಹಾಲು. ಇಷ್ಟೇ. ಇದೇನು ವೀಡಿಯೋ ಮಾಡ್ಕೊಂಬಂದವ್ರು ಏನೋ ಗೊತ್ತಿಲ್ಲ, ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡಿ.
ಇನ್ನೂ ತರಕಾರಿ ತಂದಿದ್ದೀನಿ,
ಹೌದಾ?
ಸೊಪ್ಪು ತರಕಾರಿ.
ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್.
ಎಲ್ಲಿ?
ಅಪ್ಪು ಇತ್ತೀಚೆಗೆ ಹೋಮ್ವರ್ಕ್ನೇ ಬರೆಯೋದು ಮರ್ತ್ಕೊಂಡ್ಬಿಟ್ಟಿದ್ದಾನೆ. ಮುಂಚೆ ಎಲ್ಲ ಅವನು ಸ್ಕೂಲಿಂದ ಬಂದ ತಕ್ಷಣ ಹೋಮ್ವರ್ಕೆಲ್ಲ ಫಿನಿಷ್ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಮಾಡಿ ಮಲ್ಕೋತಿದ್ದ. ಇವಾಗ ಕಂಪ್ಲೀಟಾಗಿ ಅವನು ಹೋಮ್ವರ್ಕೇ ಬರೀತಾ ಇಲ್ಲ. ಸೊ ಅವ್ರ ಪಪ್ಪಂಗೆ ಹೇಳ್ತಾ ಇದ್ದಾನೆ, ಪಾಪ ನೀವು ಮುಚ್ಕೊಳ್ಳಿ ಸೆವೆಂಟಿ ಒನ್ ಸೆವೆಂಟಿ ಟೂ ಎಲ್ಲ, ನಾನು ನೋಡದೆ ಬರಿತೀನಿ ಅಂದ್ಬಿಟ್ಟು ಬರೀತಾ ಇದ್ದ. ಇದು ಅರಿಶಿನ ಬಂದು ನಾವು ಗೋಪುರಂ ಯೂಸ್ ಮಾಡ್ತಾ ಇದ್ದೆ, ಅದು ಸಾಕಾಗ್ತಾ ಇರಲಿಲ್ಲ. ಅದಕ್ಕೇ ಅರಿಶಿನದ ಕೊನೆ ತಂದಿದ್ವಿ, ಅದನ್ನು ನಮ್ಮ ಮಮ್ಮಿ ಪುಡಿ ಮಾಡಿ ಇಟ್ಟಿದ್ದಾರೆ. ಇದು ಪ್ಯೂರು ನಾವೇ ಮಾಡ್ಕೊಂಡಿರೋದು.
ಎಸ್ ಗಾಯ್ಸ್, ಊಟ ಎಲ್ಲ ಮುಗೀತು, ಇನ್ನೇನು ಮಲ್ಕೋಬೇಕು. ಗೊಂಬೆ ಆವಾಗೆ ಮಲಗಿಬಿಟ್ಟಿದ್ದಾಳೆ. ಸೊ ನಾನೇನು ಈಗ ಏಳಿಸ್ಬಿಟ್ಟು ಅವಳಿಗೆ ಫೀಡ್ ಮಾಡಿಸ್ಬೇಕು.
ಇವಾಗ ಎದ್ದೇಳಿಸ್ತೀವಿ.
ಅದಾದಮೇಲೆ ನಾನು ಸ್ವಲ್ಪ ಕೆಲಸ ಮಾಡಿಬಿಟ್ಟು ಆಮೇಲೆ ಮಲ್ಕೊಳ್ಳೋದು.
ನಿಂತಿದೆ.
ರಾತ್ರಿ ಆದರೆ ಫುಲ್ ಕಾಮಾಗಿರುತ್ತಲ್ಲ, ನೀಟಾಗಿ ಕಾನ್ಸಂಟ್ರೇಷನ್ ಮಾಡಿ ಮುಗಿಸ್ಕೋಬೋದು ಅನ್ನೋದಷ್ಟೇ.
ನಂಗೆ ಇವತ್ತು ಓಡಾಡಿದೆ ಓಡಾಡಿದೆ ಬಾಡಿ ಎಲ್ಲ ಪೇಯ್ನ್ ಬಂದ್ಬಿಟ್ಟೈತೆ.
ಹ್ಞೂ ನಾನು ಹೇಳಿದ್ದೀನಿ ಹೊರಗಡೆ ಹೋಗ್ಬೇಕಾದ್ರೆ ಓಡಾಡ್ತಾ ಇರು ಅಂತ. ಪಾಪುನ ಎತ್ಕೊಂಡು ಆಡಾಡ್ ಆಟಾಡ್ಸ್ಕೊಂಡು ಸುಮ್ಮ ಕೂತವಳೆ, ಓಡಾಡಿಲ್ಲ ಅವಳು. ರೂಮಿಂದ ಒಂದು ನಾನು ಹೋಗೋ ತನಕ ಬಂದಿದ್ಲೇನೋ ಅಷ್ಟೇ.
ಈ ಸೆಕೆ ಬೇರೆ ಇವಾಗ ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆ, ಫುಲ್ಲು ಒಂಥರ ಬೆವರು. ಹಾಂ, ಏನು ಮಾಡ್ಬಿಡಿ.
ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಮತ್ತೆ ಹೊಸ ವಿಡಿಯೋಸ್ನಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ. Love you all, bye bye.